ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ನಮ್ಮ ಮತ್ತೊಂದು ವೀಲಾಗ್ಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಇವಾಗ ಸೋಲಾಪುರಿಂದ ನಾಮಕಲ್ಗೆ ತೌಡ್ ಲೋಡ್ಗೆ ಹೋಗ್ತಾ ಇದ್ದೀವಿ DOCಗೆ. ಬಾಡಿಗೆ ಬಂದುಬಿಟ್ಟು 2500 ರೂಪಾಯಿ, 30 ಟನ್ ಇರೋದ್ರಿಂದ. ಅದೇ 24 ಟನ್ ಆದರೆ 2600 ರೂಪಾಯಿ ಹೇಳ್ತಾ ಇದ್ದಾರೆ. ಹೋಗ್ತಾ ಇದ್ದೀವಿ, ಏನು ಮಾಡೋಕ್ಕಾಗಲ್ಲ, ಒಂದಿನ ಆಲ್ಟ್ ಆಯಿತು ನಿನ್ನೆ. ಸ್ನೇಹಿತರೆ, ರಾಜನ್ಗೆ ಸ್ವಲ್ಪನಾದರೂ ಜವಾಬ್ದಾರಿ ಇಲ್ಲ. ನಿನ್ನೆ ಒಣಗಾಕಿರೋ ಬಟ್ಟೆ ಸ್ನಾನ ಮಾಡಿ, ನಿನ್ನೆ ಸ್ನಾನ ಮಾಡು ಅಂದ್ರೆ ಬೆಳಗ್ಗೆಯಿಂದ ಸಂಜೆ 5 ಗಂಟೆ ತನಕ ಮಲ್ಕೊಂಡು 5 ಗಂಟೆಗೆ ಹೋಗವನೆ. ಸಾಯಂಕಾಲ ಸ್ನಾನ ಮಾಡೋ ಅಂದರೆ ಚಳಿ ಅಂತಾನೆ. ಈಗ ಹೋಗಿದ್ದಾನೆ, ಗಾಡಿ ಲೋಡಿಗೆ ಬಂದು ಅರ್ಧ ದಾರಿನಲ್ಲಿ ನಿಂತ್ಕೊಂಡಿದ್ದೀವಿ. ಇವಾಗ ಬಟ್ಟೆ ಮರ್ತು ಬಂದಿದ್ದೀನಿ ಅಂತ ಹೇಳ್ತಾನೆ. ಇವ್ನಿಗೇನು ಹೇಳಬೇಕು ನಾವು? ಅಟ್ಲೀಸ್ಟ್ ಸ್ನಾನ ಮಾಡಿ ಬಟ್ಟೆ ನಿನ್ನೆಯಿಂದ ಒಣಗಿದಾವೆ, ನಿನ್ನೆ ಸಾಯಂಕಾಲದಿಂದ ಎಲ್ಲ ಕ್ಲೀನಾಗಿ ಒಣಗಿದಾವೆ. ಬಂದ್ಬಿಟ್ಟು ಎತ್ಕೊಂಬಂದು ಗಾಡಿನಲ್ಲಿ ಇಟ್ಕೋಬೇಕು ಅನ್ನೋದು ಬೇಡವಾ? ಅದನ್ನು ನಾವು ಹೇಳೋಕ್ಕಾಗುತ್ತಾ? ಏನು ಬೇಕಾ ಬಿಟ್ಟು ಕೆಲಸ ಮಾಡ್ತಾನೆ, ಮಾಡ್ಲೋ ಬೇಡವಾ ಅನ್ನಂಗೆ. ನೋಡಿ, ಇವಾಗ ಬಟ್ಟೆ ತೊಗೊಂಡು ಬರ್ತಾ ಇದ್ದಾನೆ. ಸ್ವಲ್ಪನೇ ಜವಾಬ್ದಾರಿ ಬೇಡ ಇವನಿಗೆ. ಎರಡೆರಡು ದಿನ ಬೇಕು ಇವನಿಗೆ ಒಬ್ಬ ಬಟ್ಟೆ ಒಣಗಾಕಕ್ಕೆ. ಸೋಲಾಪುರ್ MIDCನಲ್ಲಿ ಬೀಟೋಲ್ ಆಯಿಲ್ ಮಿಲ್ ಇದೆ, ಅಲ್ಲಿ ಬಂದಿದ್ದೀವಿ ಆಯಿಲ್ ಕಂಪ್ನಿಗೆ ತೌಡ್ ಲೋಡ್ ಮಾಡೋಕ್ಕೆ ನಾಮಕಲ್ಗೆ. ಇದೇ ಬೀಟೋಲ್ ಕಂಪ್ನಿ ನೋಡಿ, ಮೇನ್ ಗೇಟ್ ಅಲ್ಲಿದೆ ಮುಂದೆ. ಫ್ರೆಂಡ್ಸು, ಸೋಲಾಪುರಿಂದ ಲೋಡ್ ಆಯಿತು. ಕಂಪ್ನಿ ಒಳಗಡೆನೆ ಟಾರ್ಪಲ್ ಹಾಕಿದ್ದಾದಮೇಲೆ ಹೊರಗಡೆ ಬಿಟ್ಟಿದ್ದಾರೆ. ಬಿಲ್ಲಿನ ಕಳಿಸ್ತಾರಂತೆ, ಅದಕ್ಕೆ ಇಲ್ಲೇ ವೆಯ್ಟ್ ಮಾಡ್ತಾಯಿದ್ದೀವಿ ಕಂಪ್ನಿ ಹತ್ರ. ಬಿಲ್ ಬಂದ ತಕ್ಷಣ ಹೊರಡ್ತೀವಿ. ಬೀಟಲ್ ಆಯಿಲ್ ಲಿಮಿಟೆಡಿಂದ ನಾಮಕಲ್ಗೆ ಲೋಡ್ ಇದು ಸ್ನೇಹಿತರೆ. 8 ಗಂಟೆ ಆದರೂ ಇನ್ನೂ ಸೋಲಾಪುರ್ MIDCನಾಗೆ ಇದ್ದೀವಿ, ಇನ್ನೂ ಬಿಲ್ ಕೊಟ್ಟಿಲ್ಲ. ಅದು ವಾಟ್ಸಪ್ ಮಾಡ್ತಾನಂತೆ ಬಿಲ್ಲು, ಇನ್ನೂ ವಾಟ್ಸಪ್ ಮಾಡಿಲ್ಲ ನೋಡಿ. 8 ಗಂಟೆ ಆಯಿತು ಟೈಮು. ಫೋನ್ ಮಾಡಿದ್ರಾಗೆಲ್ಲ ಅರ್ಧ ಗಂಟೆ ಅರ್ಧ ಗಂಟೆ ಅಂತ. 4 ಗಂಟೆಗೆ ಒಳಗಡೆಗೆ ಹೋದ್ವಿ, 5 ಗಂಟೆಗೆ ಲೋಡಾಗಿ ಈಚೆ ಬಂದ್ವಿ. 1 ಅವರಲ್ಲಿ ಅರ್ಧ ಗಂಟೆಗೆ ಲೋಡ್ ಆಯಿತು. ಲೋಡಿಂಗ್ ಮಾತ್ರ ಫುಲ್ ಫಾಸ್ಟ್ ಇದೆ. 3-3 ಗಾಡಿ 4-4 ಗಾಡಿ ಬಿಟ್ಕೊಂತಾರೆ ರ್ಯಾಂಪ್ ಮೇಲೆ. ಸಿಕ್ಕಾಪಟ್ಟೆ ಫಾಸ್ಟ್ ಇದೆ ಲೋಡಿಂಗು. ಆದರೆ ಬಿಲ್ ಮಾತ್ರ ಭಾಳ ಲೇಟು. ಫ್ರೆಂಡ್ಸು, ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಸಾಕೋಗೋಯ್ತು. 9 ಗಂಟೆಗೆ ಬಿಲ್ ಕಳಿಸಿದ್ರು. ಹೊರಡ್ತಾ ಇದ್ದೀನಿ MIDCಯಿಂದ, ಸೋಲಾಪುರ್ MIDCಯಿಂದ. 10 ಗಂಟೆಗೆ ಮಹಾರಾಷ್ಟ್ರ ಬಾರ್ಡ್ರಿಗೆ ಎಂಟ್ರಿ ಆಗ್ತಾ ಇದ್ದೀವಿ. ಫುಲ್ಲು ಜಾಮ್ ಆಗಿದ್ದಾವೆ. ಎರಡೇ ಟೋಲ್ ಗೇಟ್ ಓಪನ್ ಮಾಡಿದ್ದಾರೆ, ವೇಬ್ರಿಡ್ಜ್ ಎರಡು.
10 ಗಂಟೆ ಆಯ್ತು. ಮಹಾರಾಷ್ಟ್ರ ಬಾರ್ಡ್ರ್ ಪ್ರೋಸೆಸ್ ಎಲ್ಲ ಮುಗಿಸ್ಕೊಂಡು ಹೋಗ್ತಾ ಇದೀವಿ. ನೋಡಿ, ಬಾರ್ಡ್ರ್ ಇದೆ, ಮಹಾರಾಷ್ಟ್ರ ಬಾರ್ಡ್ರು. ಎಲ್ಲ ಕಾಟಾಕ್ ಕಾಟಾಕ್ ಬರ್ತಾ ಇದಾವೆ. ಸ್ನೇಹಿತರೆ, ಕರ್ನಾಟಕಕ್ಕೆ ಎಂಟ್ರಿ ಆಗ್ತಾ ಇದೀವಿ ಇವಾಗ. Welcome to Karnataka. Maharashtra pass ಮಾಡಿ. ನಮ್ ಕರ್ನಾಟಕ ಜಳಕಿ ಬಾರ್ಡ್ರ್ ನೋಡಿ ಎಷ್ಟೊಂದು ಜಾಮ್ ಆಗಿದೆ, ಫುಲ್ ಜಾಮ್ ಆಗಿದೆ. 10:30 ಆಯ್ತು ಸ್ನೇಹಿತರೆ. ಜಳಕಿ ಬಾರ್ಡ್ರ್, ಕರ್ನಾಟಕ ಬಾರ್ಡ್ರ್ ಪಾಸ್ ಮಾಡಿ ಊಟ ಮಾಡಿಬಿಟ್ಟು ಹೊರಡ್ತಾ ಇದ್ದೀವಿ ಇಲ್ಲಿಂದ. 12 ಗಂಟೆಗೆ ಬಿಜಾಪುರ್ ಪಾಸ್ ಆಗ್ತಾ ಇದ್ದೀನಿ. ಇಲ್ಲಿ ಈ ರೋಡಲ್ಲಿ ಸಿಕ್ಕಾಪಟ್ಟೆ ಓಡಾಡಿದ್ದೀನಿ, ಲೆಕ್ಕನೇ ಇಲ್ಲ ಅಷ್ಟು ಸತಿ ಓಡಾಡಿದ್ದೀನಿ. ಆದರೆ ಟೈಮೇ ಸಿಗ್ತಾ ಇಲ್ಲ ಯಾವಾಗ್ಲೂ. ಇಲ್ಲಿ ಹೋಗ್ಬಿಟ್ಟು ಗೋಲ್ ಗುಂಬಜ್ ನೋಡ್ಕೊಂಬರೋಣ ಅಂದರೆ ಟೈಮೇ ಸಿಗಲ್ಲ. ಹೋಗೋದು ಬರೋದು ಇದೇ ಇರ್ತದೆ ನಮಗೆ. ಯಾವಾಗಾದರೂ ಒಂದ್ಸತಿ ಫ್ರೀ ಮಾಡ್ಕೊಂಡು ಹೋಗಿ ಬರಬೇಕು, ಗೋಲ್ ಗುಂಬಜ್ ನೋಡ್ಕೊಂಬರ್ಬೇಕು. ಮಿಡ್ ನೈಟ್ 2:30 ಆಯಿತು. ಟೀ ಕುಡಿಯೋಣ ಅಂತ ನಿಲ್ಸಿದ್ದೀನಿ. ಹುನ್ಗುಂದಾಗಿ ಬಂದಿದ್ದೀನಿ. ಹುನ್ಗುಂದದಲ್ಲಿ ಟೀ ಕುಡಿಯೋಕೆ ನಿಲ್ಸಿದ್ದೀನಿ. 1 ಗಂಟೆಗೆ ರಾಜಂಗೆ ಎದ್ದಾಳಿಸ್ದೆ, ರಾಜ ಎದ್ದಾಳ್ತಾ ಇಲ್ಲ. ಅವನೊಂದು ಬ್ಯಾಡ್ ಹ್ಯಾಬಿಟ್ಗೆ ಅಡಿಕ್ಟ್ ಆಗಿಬಿಟ್ಟಿದ್ದಾನೆ. ಕೇಳಿದ್ರೆ ಮನೆ ಕಡೆ ಟೆನ್ಷನ್ನು ಅಂತಾನೆ. ಫಸ್ಟ್ ಟ್ರಿಪ್ ಗಾಡಿಗೆ ಬಂದಾಗ್ಲೇ ಗೊತ್ತಿತ್ತು ನನಗೆ, ಗೊತ್ತಾಯಿತು. ಕೇಳಿದ್ರೆ ಇಲ್ಲಣ್ಣ ಇನ್ಮೇಲೆ ಹಂಗೆಲ್ಲ ಮಾಡಲ್ಲ ಅಂತ ಅಂದ. ಆದರೂ ತಿರ್ಗಾ ಮೊನ್ನೆ ಹೋದನ 2 ದಿನ ಸ್ವಿಚ್ ಆಫ್ ಮಾಡಿ ಇಟ್ಕೊಂಡಿದ್ದ. ಸ್ವಿಚ್ ಆಫ್ ಮಾಡಿ ಇಟ್ಕೊಂಡು ಫೋನು ಮತ್ತೆ ಬೆಳಗ್ಗೆ 6 ಗಂಟೆಗೆ ಫೋನ್ ಮಾಡಿದ್ದ. ತಿರುಗ್ ದಿವಸ 6 ಗಂಟೆಗೆ ಫೋನ್ ಮಾಡಿದ್ದ. ನಾನು ಮಲಗಿದ್ದೆ, ರಿಸೀವ್ ಮಾಡಿರಲಿಲ್ಲ ನಿದ್ರೆಯಲ್ಲಿ. ತಿರ್ಗಾ 10 ಗಂಟೆ ಹಂಗೆ ಫೋನ್ ಮಾಡಿದೆ. ಅವ್ರ ತಾಯಿ ಮಾತಾಡಿದ್ರು, ಮಲಗಿದ್ದಾನೆ, ನಾ ಟಿಫನ್ಗೆ ಎದ್ಮೇಲೆ ಹೇಳ್ತೀನಣ್ಣ ಅಂತ ಹೇಳಿದ್ರು. ಆಮೇಲೆ ಅವನೇ 12 ಗಂಟೆ ಹಂಗೆ ಫೋನ್ ಮಾಡ್ದೆ, ಎಲ್ಲಿದ್ದೀಯಾ ಅಂತ ಹೇಳಿ. ಹಿರಿಯೂರಲ್ಲಿ ಇದ್ದೀನಪ್ಪ ಅಂತ ಹೇಳಿದೆ. ಬರುವಾಗಲೇ ಸರಿಯಾಗಿ ಬಂದಿರಲಿಲ್ಲ. ರಾತ್ರಿ 2 ಗಂಟೆಗೆ ಎದ್ಬಿಟ್ಟು ಬಿಸ್ಕೆಟ್ ತಿಂದು ನೀರು ಕುಡಿತಾ ಇದ್ದಾನೆ. ಬಂದಾಗಲೇ ಹೇಳ್ದೆ, ಊಟ ಮಾಡೋ, ಅನ್ನ ಸಾಂಬಾರು ಇದೆ ಅಂತ ಹೇಳ್ಬಿಟ್ಟು. ಊಟ ಸೇರಲ್ವಂತೆ, ಊಟ ಮಾಡಲ್ಲ ಅವನು ಸರಿಯಾಗಿ. ನನಗೆ ಭಾಳ ಬೇಜಾರಾಯಿತು, ಯಾಕಂದರೆ ಅವನು ಅನ್ನ ಸಾಂಬಾರು ಇರೋದನ್ನ ಊಟ ಮಾಡ್ದಂಗೆ 2 ಗಂಟೆಗೆ ಎದ್ಬಿಟ್ಟು ಬಿಸ್ಕೆಟ್ ತಿಂದ್ಬಿಟ್ಟು ನೀರು ಕುಡಿತಾ ಇದ್ದಾನೆ. ನೋಡ್ಬಿಟ್ಟು ನನಗೆ ಭಾಳ ಬೇಜಾರಾಗೋಯ್ತು, ಏನಪ್ಪ ಜೊತೆಗಿರೋರು ಹಿಂಗೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಫಸ್ಟು ಬಂದಾಗಿಂದನೂ ಜಾಸ್ತಿ ದುಡ್ಡು ಕೊಡ್ತಾ ಇರಲಿಲ್ಲ, ಕಂಟ್ರೋಲಲ್ಲಿ ಇಟ್ಕೊಂಡಿದ್ದೆ. ಏನು ಮಾಡೋದು, ಮೊನ್ನೆ ಕಟಿಂಗ್ ಮಾಡಿಸ್ಬೇಕಣ್ಣ ಅಂದ. 500 ರೂಪಾಯಿ ಕೊಟ್ಟರೆ ಹೋಗ್ಬಿಟ್ಟು ಫುಲ್ಲಾಗಿ ಬಂದ್ಬಿಟ್ಟಿದ್ದಾನೆ. ಬಂದುಬಿಟ್ಟು ಮಧ್ಯಾಹ್ನ ಫ್ಯಾಕ್ಟ್ರಿ ಒಳಗಡೆ ಗಾಡಿ ರಿವರ್ಸ್ ಹೊಡಿಬೇಕಾದ್ರೆ ಡೋರ್ ಸೆಂಟ್ರಿಗೆ ನಿಂತ್ಕೊಬಿಟ್ಟು ಹಿಂದಗಡೆ ನಮ್ಮ ಗಾಡಿಗಿಂತ ಹೈಟಾಗೆ ಅಟ್ಟಿ ಹಾಕಿದ್ದಾರೆ. ಹೈಟ್ಗೆ ಸುಮಾರು ಒಂದು ಸಾವಿರಾರು ಬ್ಯಾಗ್ ಇದೆ ಅಲ್ಲಿ, ಸಾವಿರಾರು ಮೂಟೆ ಇದೆ DOC ಅಂದರೆ ಬೂಸ.
ಆ ತೌಡು ಅಂತ ಹೇಳ್ತಾರೆ ಅದು. ಅಲ್ಲಿ ಗೈಡ್ ಬಂದ್ಬಿಟ್ಟು ನನಗೆ ಬೈದ, ನಿಮ್ಮ ಹುಡುಗಂಗೆ ಸ್ವಲ್ಪ ಹೇಳೋಕ್ಕಾಗಲ್ವಾ ಅಂತ. ಇದರಲ್ಲಿ ಹಿಂದಗಡೆ ನೋಡೋಕ್ಕೆ ಸೆಂಟ್ರಲ್ಲಿ ಏನು ಗ್ಲಾಸ್ ಗೀಸ್ ಏನಿಲ್ಲ. ಚಿಕ್ಕ ಗಾಡಿಗಳಾದರೆ ಸೆಂಟ್ರಲ್ ಗ್ಲಾಸ್ ಇರುತ್ತೆ, ನೋಡ್ಕೊಂಡು ರಿವರ್ಸ್ ಹೊಡಿಬೋದು. ಸೈಡಿಗೆ ಬರ್ದಂಗೆ ಸೆಂಟ್ರಲ್ ನಿಂತ್ಕೊಂಡು ರಿವರ್ಸ್ ಹೇಳ್ತಾ ಇದ್ದಾನಂತೆ. ಅವರು ಹತ್ತ ಚೀಲಕ್ಕೆ ಹತ್ತ ರಿವರ್ಸ್ ಹೊಡಿಸ್ತಾ ಇದ್ದಾರೆ ಹಮಾಲ್ರು. ಬಂದಿದ್ದವನು ಗೈಡು ನನಗೆ ಕರೆದ್ಬಿಟ್ಟು ಹೇಳ್ಬಿಟ್ಟು ಬೈದ. ನನಗೂ ಗೊತ್ತಿತ್ತು ಅವ್ನು ಮಾತಾಡೋ ವಾಯ್ಸಲ್ಲಿ ಇದರಲ್ಲಿ ಕ್ಲಿಯರ್ ಆಗಿಲ್ಲ ಅಂತ ಹೇಳ್ಬಿಟ್ಟು ಅವನಿಗೆ. ಆದರೆ ಏನು ಮಾಡೋದು, ನಾನು ಸಣ್ಣ ಬಂದುಬಿಟ್ಟು ರೋಡ್ ಗೀಡ್ ಕ್ರಾಸ್ ಮಾಡುವಾಗ ಏನೋ ಪ್ರಾಬ್ಲಮ್ ಆದರೆ ಏನಪ್ಪ ಮಾಡೋದು ಅಂತ ಹೇಳಿ ಕೇಳಿದೆ ನಾನು. ಹಂಗಲ್ಲ ಹಿಂಗಲ್ಲ ಅಂತ ಏನೇನೋ ಹೇಳ್ತಾನೆ. ಅದಕ್ಕೆ ಬೆಳಗ್ಗೆ ಅವನ್ನೇ ಮಾತಾಡಿಸ್ತೀನಿ ಡೈರೆಕ್ಟಾಗೆ, ನೋಡೋಣ, ಮಾತಾಡ್ಸೋಕೆ ಟ್ರೈ ಮಾಡ್ತೀನಿ. ಕ್ಯಾಮ್ರಾ ಮುಂದೆ ಮಾತಾಡಲ್ಲ ಅವನು. ಏನೋ ಮೊಬೈಲ್ ತೊಗೊಂಡು ರೆಕಾರ್ಡ್ ಮಾಡೋಕೆ ಹೋದರೆ ಸೈಡ್ಗೆ ಹೋಗ್ಬಿಡ್ತಾನೆ. ಟೀ ಕುಡ್ದಿದ್ದಾಯ್ತು ಹುನಗುಂದದಲ್ಲಿ, ಹೊರಡೋಣ ಇಲ್ಲಿಂದ. ಟೈಮ್ 2:30 ಆಗ್ತಾ ಬಂತು ನೋಡಿ. ಕೊಪ್ಪಳ RTO torch ಹೊಡಿತಾ ಇದ್ದಾನೆ. 4:30ನಲ್ಲೂ ಕೊಪ್ಪಳ RTO ಇದ್ದಾನೆ. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಗಿಣಿಗೆರೆ ಹತ್ರ ಇದ್ದೀನಿ. 4:30 ಆಯಿತು ಟೈಮು. ಒಂದು ಟೀ ಕುಡ್ಕೊಂಡು ಹೊರಡೋಣ. ಸೋಲಾಪುರಿಂದ ಕಂಟಿನ್ಯೂ ಡ್ಯೂಟಿ ಮಾಡ್ತಾ ಇದ್ದೀನಿ. ಇಲ್ಲಿಂದ ಚಿತ್ರದುರ್ಗ ಇನ್ನ 97 ಕಿಲೋಮೀಟ್ರ್ ಇದೆ. ಹಿಂದಗಡೆ ಕೊಪ್ಪಳ ಮತ್ತೆ ಹೊಸಪೇಟೆ ಇಬ್ರು RTO ಇದ್ರು, ನಿಲ್ಲಿಸ್ಲಿಲ್ಲ, ಬಂದ್ಬಿಟ್ಟೆ ನಾನು. ಮುಂದೆ ದಾವಣಗೆರೆ RTO ಸಿಗ್ತಾನೆ, ನೋಡೋಣ. ಅವನ್ನೇ ಪಾಸ್ ಮಾಡೋಕ್ಕಾಗುತ್ತೋ ಆಗಲ್ವೋ ಗೊತ್ತಿಲ್ಲ. 5:30 ಆಗೈತೆ ಟೈಮ್ ಈಗ. ಅವನು 6 ಗಂಟೆಗೆ ಬರ್ತಾನೆ. ಮೋಸ್ಟ್ಲಿ ಪಾಸ್ ಮಾಡೋಕ್ಕಾಗಲ್ಲ. ನಾನು ಪಾಸಿಂಗ್ ಲೋಡಿದ್ರು ದುಡ್ಡು ಕೊಡಬೇಕು, ಅದೇ ಬೇಜಾರು ನಮ್ಗಿನ್ನೇನಿಲ್ಲ. ಎಂಟ್ರಿ ಎಂಟ್ರಿ ಅಂತ ಇರ್ತಾರೆ, ಏನು ಮಾಡೋದು? ಈಗಿರೋ ಬಾಡಿಗೆಗಳಲ್ಲಿ ಗಾಡಿಗಳು ಮೇಂಟೈನ್ ಮಾಡೋದೇ ಕಷ್ಟ. ಅಂಥದ್ರಲ್ಲಿ ಇವರು ಪಾಸಿಂಗ್ ಲೋಡಿದ್ರು ದುಡ್ಡು ಕೇಳ್ತಾರೆ. ನಾವೇನು ಲೋಕಲ್ ಗಾಡಿ ಅಲ್ಲ ನಮ್ಮದು, ಲೈನ್ ಓಡಿಸೋ ಗಾಡಿ, ಲಾಂಗ್ ಗಾಡಿ. ಬಾರ್ಡ್ರಲ್ಲೆಲ್ಲ ವೇ ಬ್ರಿಡ್ಜ್ ಮೇಲೆ ಬರಬೇಕು. ಪಾಸಿಂಗ್ ಲೋಡೇ ಓಡಿಸೋದು ನಾವು. ನಾವು ಗಾಡಿ ಬಂದಾಗಿಂದ ಇದುವರೆಗೆ 100 ಕೆಜಿನೂ ಓವರ್ಲೋಡ್ ಹಾಕಿಲ್ಲ. ಪಾಸಿಂಗ್ ಲೋಡಲ್ಲೇ ಓಡಿರೋ ಗಾಡಿ ಇದು ನಮ್ಮದು. ನಾನು ಗಾಡಿ ಬಂದಾಗಿಂದ ನಾನೇ ಓಡಿಸ್ತಾ ಇರೋದು, ಯಾರಿಗೂ ಡ್ರೈವರ್ಗೆ ಏನು ಕೊಟ್ಟಿಲ್ಲ, ನಾನೇ ಒಬ್ಬನೇ ಓಡಿಸ್ತಾ ಇದ್ದೀನಿ. ಈಗೀಗ ಸ್ವಲ್ಪ ಈ ರಾಜ ಒಂದು 3 ಟ್ರಿಪ್ ಬಂದ, ಮುಂಚೆ ಒಂದ್ 2-3 ಟ್ರಿಪ್ಪಲ್ಲಿ ಬಂದಿದ್ದಾರೆ ಅಷ್ಟೇ ಹುಡುಗರು ಡ್ರೈವರ್ಗಳು. ಅದು ಬಿಟ್ಟರೆ ನಾನೇ ಒಬ್ಬನೇ ಓಡಿಸಿದ್ದೀನಿ. 5 ವರ್ಷದಿಂದ ಒಬ್ಬನೇ ಓಡಿಸಿದ್ದೀನಿ ಗಾಡಿನ.
ರಾತ್ರಿ 9 ಗಂಟೆಗೆ ಸೋಲಾಪುರಲ್ಲಿ ಸೆಲ್ಫ್ ಹೊಡೆದಿದ್ದು, ಗಾಡಿ ಇನ್ನೂ ಆಫ್ ಮಾಡಿಲ್ಲ. ಬೆಳಗ್ಗೆ 7:30 ಕರೆಕ್ಟಾಗಿ ಚಿತ್ರದುರ್ಗ ಬೈಪಾಸ್ ರೀಚ್ ಆಗಿದ್ದೀನಿ. 10:30ಗೆ ಊಟ ಮಾಡಿ ಮಲಗಿರೋನು ಇನ್ನೂ ಎದ್ದಿಲ್ಲ ನಮ್ಮ ರಾಜ. ನೋಡೋಣ ಎಷ್ಟು ಗಂಟೆಗೆ ಎದ್ದಾಳ್ತಾನೆ. ಇಲ್ಲೊಂದು ಟೀ ಅಂಗಡಿ ಇದೆ ಟರ್ನಿಂಗಲ್ಲಿ, ಟೀ ಕುಡ್ಕೊಂಡು ಹೊರಡೋಣ. 8 ಗಂಟೆಗೆ ಚಿತ್ರದುರ್ಗ ಬೈಪಾಸಲ್ಲಿ ಗ್ರೀಸ್ ಹೊಡಿಸ್ತಾ ಇದ್ದೀನಿ ಅಣ್ಣನ ಹತ್ರ. ಚೆನ್ನಾಗಿ ಹೊಡ್ಕೊಡೋಣ. ಗ್ರೀಸ್ ಎಲ್ಲ ಓಡಿಸಿದ್ದಾಯ್ತು, ಚಿತ್ರದುರ್ಗ ಬೈಪಾಸಿಂದ ಹೊರಡ್ತಾ ಇದ್ದೀವಿ. ಹಿರಿಯೂರಲ್ಲಿ ಸ್ವಾಮಿ ಹೋಟ್ಲಲ್ಲಿ ಟಿಫನ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಬಿಲ್ ಪ್ರಿಂಟೌಟ್ ತಗೋಬೇಕು, ಎಲ್ಲಿದೆ ಅಂತ ಗೊತ್ತಿಲ್ವೇ ಸೈಬರ್ ಸೆಂಟ್ರು. ಪ್ರಾಬ್ಲಮ್ನಿಂದ ಊರಿಗೆ ಹೋಗ್ತಾ ಇದೆಯಾ?
ಅವೆಲ್ಲ ಹೇಳಕ್ಕಾಗಿ ಸುಮ್ಮನೆ
ಹಾಂ, ಹೇಳ್ಬೇಕು ಮತ್ತೆ.
ಹಾಸ್ಪಿಟ್ಲಿಗೆ ಹೋಗ್ಬೇಕು.
ಏನಾಗೈತೆ ಅಂಥದ್ದು?
ಏ ಸುಮ್ಮನೆ ಅಣ್ಣ, ನೀನು ಕಟ್ ಮಾಡೋಣ.
ಹಾಂ, ಎಲ್ಲ ಅಂಥದ್ದು ಹೇಳ್ಬೇಕಪ್ಪ. ಯಾಕಂದ್ರೆ ನಮ್ಮ ಕಮೆಂಟ್ ಮಾಡ್ತಾರೆ ವ್ಯೂವರ್ಸು, ನಮ್ಮ ದೇವರುಗಳು ಕಮೆಂಟ್ ಮಾಡ್ಬಿಟ್ಟು ಕೇಳ್ತಾರೆ, ನಿನ್ನ ಪ್ರಾಬ್ಲಮ್ ಏನು ಹೇಳು.
ಸುಮ್ಮನೆ ಕಟ್ ಮಾಡಕ್ ನೀನು ಸುಮ್ಮನೆ ನೀನು ಅವನ್ನೆಲ್ಲ ಹೇಳಕ್ಕ. ಏ ಅವನ್ನೆಲ್ಲ ಹೇಳಕ್ಕ ಸುಮ್ಮನೆ ಕಟ್ ಮಾಡ ನೀನು.
ಅದ್ರಲ್ಲಿ ಏನೈತ್ಲ ಇರೋದನ್ನ? ಹಾಂ
ಸುಮ್ಮನೆ ಅವನ್ನೆಲ್ಲ ಮಾಡಬಾರ್ದು.
ಸರಿ ಆಯಿತು, ಹೋಗ್ಬಿಟ್ಟು ಬರೋಗು, ಫೋನ್ ಮಾಡೋಗು. ರಾತ್ರಿ 9 ಗಂಟೆಯಿಂದ ಒಂದು 10 ನಿಮಿಷನೂ ನಿದ್ದೆ ಮಾಡಿಲ್ಲ. ಯಾಕಂದ್ರೆ ಫುಲ್ ನೈಟ್ ನಾನೇ ಗಾಡಿ ಓಡಿಸ್ದೆ. ಅವನು ಎದ್ದಾಳ ಅಂದ್ರೆ ಎದ್ದಾಳಲಿಲ್ಲ, ರಾಜ ಮಲಗ್ಬಿಟ್ಟಿದ್ದ ಬಿಡು ಅಂತ ಹೇಳ್ಬಿಟ್ಟು ಅವನ್ನ ಬೆಳಗ್ಗೆ 8 ಗಂಟೆಗೆ ಚಿತ್ರದುರ್ಗದಾಗ ಎದ್ದ. ಏನ್ ಮಾಡೋದು ಬಿಡು, ಅವನಿಗೂ ನಿದ್ರೆ ಇರ್ತತೆ, ಒಂದೊಂದು ಟೈಮ್ ಓಡಿಸ್ತಾನೆ, ಮಲಗಿದ್ರು ಮಲಗಲಿ ಅಂತ ಹೇಳಿ ನಾನೇ ಫುಲ್ ನೈಟ್ ಗಾಡಿ ಓಡಿಸ್ದೆ. ಬೆಳಗ್ಗೆ ಹಿರಿಯೂರಲ್ಲಿ ಟಿಫನ್ ಮಾಡಿ ಇದು ತುಮಕೂರು ಬಂಕಲ್ಲಿ ಮಲ್ಕೊಳ್ಳೋಣ ಅಂತ ನೋಡಿದ್ರೆ ಬಿಸಿಲು ಜಾಸ್ತಿ, ನೆರಳಿರ್ಲಿಲ್ಲ, ಮಲ್ಗಕ್ ಆಗ್ತಾ ಇರ್ಲಿಲ್ಲ. ಗಾಡಿ ಸಿಕ್ಕಾಪಟ್ಟೆ ಹೀಟ್ ಆಗ್ತಾ ಇದೆ ಬಿಸಿಲಿಗೆ, ಸೆಕೆ ಜಾಸ್ತಿ, ಮಲ್ಗಕ್ ಆಗ್ತಾ ಇರ್ಲಿಲ್ಲ. ಅದಕ್ಕೋಸ್ಕರ ಈಗ ಇಲ್ಲಿ ದಾಬಸ್ಪೇಟೆ ಪಾಸ್ ಮಾಡ್ಬಿಟ್ಟು ಮುಂದಗಡೆ ಜೈನ್ ಹೋಟ್ಲಿದೆ, ಊಟ ಮಾಡ್ಬಿಟ್ಟು ಮುಂದೆ ಎಲ್ಲ ನಾವು ಹೋಗ್ಬಿಟ್ಟು ಒಂದ್ 2-3 ಅವರ್ ರೆಸ್ಟ್ ಮಾಡೋಣ, ನಿದ್ದೆ ಮಾಡೋಣ ಅಂತ ಹೇಳ್ಬಿಟ್ಟು ಈಗ ಜೈನ್ ಹೋಟ್ಲಿಗೆ ಹೋಗ್ತಾ ಇದ್ದೀನಿ ಊಟ ಮಾಡಕ್ಕೆ. ಇದೇ ಜೈನ್ ಹೋಟ್ಲು, ಊಟ ಮಾಡ್ಕೊಂಡ್ ಬರೋಣ ಹೋಗ್ಬಿಟ್ಟು ಜೈನ್ ಹೋಟ್ಲು ಒಳಗಡೆ ಹೋಗಿ ಊಟ ಎಲ್ಲ ಮಾಡ್ಕೊಂಡ್ ಬಂದಿದ್ದಾಯ್ತು. ಹೊರಡೋಣ ಬನ್ನಿ ಇಲ್ಲಿಂದ. ಇವತ್ತು ಸಂಡೇ ಇರೋದ್ರಿಂದ ಸಿಕ್ಕಾಪಟ್ಟೆ ಟ್ರಾಫಿಕ್ಕು, ಕಾರ್ಗಳದೇ ಸಿಕ್ಕಾಪಟ್ಟೆ ಟ್ರಾಫಿಕ್ಕು, ಬರೀ ಕಾರುಗಳೇನೆ ರೋಡ್ ತುಂಬಾ. ಹೊರಡೋಣ ಬನ್ನಿ ಇಲ್ಲಿಂದ. ಇಲ್ಲೆಲ್ಲಾದ್ರೂ ಒಂದ್ 2-3 ಅವರ್ ಬಿಸಿಲಿಗೆ ರೆಸ್ಟ್ ಮಾಡೋಣ ಅಂತ ಅಂದ್ರೆ, ಮಲ್ಗೋಣ ಅಂದ್ರೆ ಒಂದು ಗಿಡ ಇಲ್ಲ, ಎಲ್ಲ ಕಡ್ದಾಕ್ಬಿಟ್ಟಿದ್ದಾರೆ ರೋಡ್ ಮಾಡ್ತಾ ಇರೋದ್ರಿಂದ. ಸಂಡೇ ಸಿಕ್ಕಾಪಟ್ಟೆ ಟ್ರಾಫಿಕ್ಕು, ಅದಕ್ಕೆ ಅದ್ ಬೇಗ ಪಾಸ್ ಮಾಡ್ಕೊಬಿಡೋಣ. ನೈಸ್ ರೋಡ್ಗೆ ಹೋಗ್ಬಿಟ್ರೆ ಅತ್ಲಿಂದ ತರಾಮ್ ಫ್ರೀ ಇರುತ್ತೆ ರೋಡು, ಹೋಗ್ಬೋದು, ಹೋಗ್ಬಿಡೋಣ ಡೇನಲ್ಲೇನೆ. ಈ ಶನಿವಾರ ಭಾನುವಾರ ಬಂತು ಅಂದ್ರೆ ಕಾರ್ನವ್ರದೇ ಟ್ರಾಫಿಕ್ ಜಾಸ್ತಿ, ಏನ್ ಮಾಡೋದು? ಲಾರಿಯವ್ರು ಏನು ಮಾಡಕ್ಕಾಗಲ್ಲ, ನಿಧಾನಕ್ಕೆ ಒಂದ್ ಸೈಡಲ್ಲಿ ಹೋಗ್ಬೇಕಷ್ಟೆ. ಸಂಡೇ ಇರೋದ್ರಿಂದ ಎಲ್ಲ ಊರುಗಳ್ಗೆ ಹೋಗಿರ್ತಾರೆ, ಬರ್ತಾ ಇರ್ತಾರೆ.
ನೆಲಮಂಗ್ಲ ಟೋಲ್ ಗೇಟು ಎಷ್ಟು ಜಾಮ್ ಇದೆ. ಟೋಲ್ ಗೇಟ್ ಪಾಸ್ ಆದ್ರೂ ಎಷ್ಟು ಜಾಮು ನೋಡಿ. ತಮಿಳ್ನಾಡಲ್ಲಿ ಡೀಸೆಲ್ ರೇಟ್ ಜಾಸ್ತಿ ಇರೋದ್ರಿಂದ ಇಲ್ಲೇ ಫುಲ್ ಟ್ಯಾಂಕ್ ಮಾಡಿದೆ. 254 ಲೀಟ್ರ್ 25 ಪಾಯಿಂಟು, 22,366.37 ಆಗಿದೆ ಅಮೌಂಟು. ಡೆನ್ಸಿಟಿ 827 ಇದೆ. ರೇಟ್ ಬಂದು 87 ರೂಪಾಯಿ 97 ಪೈಸೆ ಇದೆ. ನೆಲಮಂಗ್ಲ ಟೋಲ್ ಗೇಟಿಂದ ಸರ್ವಿಸ್ ರೋಡಲ್ಲಿ ಬಂದರೆ ಫಸ್ಟ್ನೇ ಬಂಕ್ ಸಿಗುತ್ತೆ ಭಾರತ್ ಪೆಟ್ರೋಲಿಯಮ್ಮು. ಪಕ್ಕ ಪಕ್ಕ ಎರಡು ಬಂಕ್ ಇದ್ದಾವೆ. ಫಸ್ಟ್ನೇ ಬಂಕಲ್ಲೇ ಫುಲ್ ಮಾಡಿದ್ದೀನಿ. ಜಾಸ್ತಿ ಇಳ್ದಂಗೆ ಕಾಣ್ತಾ ಇದೆ, ನೋಡೋಣ ಮೈಲೇಜ್ ಎಷ್ಟು ಬಂದಿದೆ ಅಂತ ಹೇಳಿ. 5:45 ಆಯಿತು ಟೈಮು. ನೈಸ್ ರೋಡ್ ಟೋಲ್ ಗೇಟ್ ಹತ್ರ ಬಂದಿದ್ದೀನಿ. ಟೈರ್ ಎಲ್ಲ ಚೆಕ್ ಮಾಡ್ಕೊಂಡು ಕೋಲ್ಡ್ ಆಗಿದ್ರೆ ಹೋಗೋಣ, ಈ ಹೀಟ್ ಆಗಿದ್ರೆ ಒಂದು ಅರ್ಧ ಗಂಟೆ ಬಿಟ್ಬಿಟ್ಟು ಹೊರಡೋಣ ಇಲ್ಲಿಂದ ನೈಸ್ ರೋಡಿಂದ. ಟೈರ್ ಎಲ್ಲ ಚೆಕ್ ಮಾಡ್ಕೊಂಬಂದೆ, ಸ್ವಲ್ಪ ಹೀಟ್ ಇದಾವೆ, ಒಂದು ಅರ್ಧ ಗಂಟೆ ಬಿಟ್ಟು ಹೊರಡೋಣ ಟೈರ್ ಕೋಲ್ಡ್ ಆದ್ಮೇಲೆ. 6:30 ಆಯಿತು ಟೈಮು. ನೈಸ್ ರೋಡ್ ಟೋಲಿಂದ ಹೊರಡೋಣ ಬನ್ನಿ. ತುಮಕೂರು ರೋಡಿಂದ ಹೋಗ್ಬಿಟ್ಟು ನೈಟ್ ಎಲ್ಲಿ ತನಕ ಆಗುತ್ತೋ ಅಲ್ಲಿ ತನಕ ಹೋಗ್ಬಿಟ್ಟು ಮಲಗ್ಬಿಡೋಣ. ಯಾಕಂದರೆ ಫುಲ್ ನೈಟ್ ಗಾಡಿ ಓಡಿಸಿದ್ದೀನಿ, 24 ಅವರ್ಸ್ ಡ್ಯೂಟಿ ಮಾಡ್ದಂಗೆ ಆಗುತ್ತೆ. ನಿದ್ದೆನೇ ಮಾಡಿಲ್ಲ ನಾನು ನಿನ್ನೆ ನೈಟ್ 9 ಗಂಟೆಯಿಂದ. ಹೊರಡೋಣ ನೈಸ್ ರೋಡಿಂದ ಇವಾಗ. ನೈಸ್ ರೋಡ್ ಟೋಲು ಜಾಮ್ ನೋಡ್ರಿ. ಭಾನುವಾರ ಬಂತು ಅಂದರೆ ಇದೇ ರಾಮಣ್ಯ. ಬೆಂಗಳೂರು ಟ್ರಾಫಿಕ್ ಯಾವತ್ತು ಕಡಿಮೆ ಆಗುತ್ತಪ್ಪ ದೇವ್ರೆ. ಇವರು ಮೂರೇ ಲೈನ್ ಓಪನ್ ಇಟ್ಟಿದ್ದಾರೆ. Tumakuru road to Electronic City toll gate 1410 ರೂಪಾಯಿ. ತುಂಬ ಕಾಸ್ಟ್ಲಿ ಆಗೋಯ್ತು. ಈಗ ಎಷ್ಟು ಕಿಲೋಮೀಟ್ರು? 43, 41 ಕಿಲೋಮೀಟ್ರಿಗೆ. ನಾನು ಇಂಡಿಯಾದಲ್ಲಿ ಇದುವರೆಗೆ ಎಲ್ಲೂ ನೋಡೇ ಇಲ್ಲ ಇಷ್ಟೊಂದು ಜಾಸ್ತಿ ಟೋಲ್ ಗೇಟ್ ಇರೋದನ್ನು. ಯಾವ ಟೋಲ್ ಗೇಟು ನಾನು ನೋಡಿಲ್ಲ ಇದುವರೆ ತನಕ. 6:30ಗೆ ತುಮಕೂರು ರೋಡಿಂದ ಬಿಟ್ಟವನು ನಾನು. ತುಮಕೂರು ರೋಡ್ ಟೋಲ್ ಗೇಟ್ ನೈಸ್ ರೋಡಿಂದ 7:30ಗೆ 1 ಅವರ್ ತೊಗೊಂಡಿದೆ ಕರೆಕ್ಟಾಗಿ 41 ಕಿಲೋಮೀಟ್ರಿಗೆ. ಎಲೆಕ್ಟ್ರಾನ್ ಸಿಟಿ ಟೋಲ್ ಗೇಟ್ ಹತ್ರ ಬಂದಿದ್ದೀನಿ. ಮುಂಚೆ ತಮಿಳ್ನಾಡು RTO border ಮೇಲೆ ಇತ್ತು, ಇವಾಗ ಇಲ್ಲೇ ಕೆಳಗಡೆ ಮಾಡಿಬಿಟ್ಟಿದ್ದಾರೆ. RTO ಬಾರ್ಡ್ರಿಗೆ ಹೋಗಿ ಬಂದಿದ್ದಾಯ್ತು, ಹೋಗೋಣ. 2 ಗಂಟೆ ಆಯಿತು, ಇಲ್ಲೇ ಊಟ ಮಾಡ್ಕೊಂಡು ಹೋಗ್ಬಿಡ್ತೀನಿ. ಮುಂದಗಡೆ ಒಂದು ಪೆಟ್ರೋಲ್ ಬಂಕ್ ಇದೆ, ಭಾರತ್ ಕಂಪ್ನಿ, ಭಾರತ್ ಕೋಕೋ ಔಟ್ಲೆಟು. ಅಲ್ಲಿ ಹೋಗ್ಬಿಟ್ಟು ಮಲ್ಕೊಬಿಟ್ಟು ಒಂದು 4 ಗಂಟೆಗೆ ಬಿಡ್ತೀನಿ ಅಲ್ಲಿಂದ. ಪರೋಟ ತಿನ್ಕೊಂಡು ಬಂದಿದ್ದಾಯ್ತು. ಈಗ ಮುಂದೆ ಎಲ್ಲನ ಸೇಫ್ಟಿ ಜಾಗ ನೋಡ್ಬಿಟ್ಟು ನಿಲ್ಲಿಸಿ ಮಲ್ಕೊಳ್ಳೋಣ. ಫ್ರೆಂಡ್ಸು, ಹೊಸೂರಿಂದ 35 ಕಿಲೋಮೀಟ್ರ್ ಬಂದರೆ ಲೆಫ್ಟ್ ಸೈಡ್ಗೆ ಒಂದು ಭಾರತ್ ಕಂಪ್ನಿ ಔಟ್ಲೆಟ್ ಇದೆ. ಆನಂದ್ ಭವನ್ ಹೋಟ್ಲಿದೆ, ತೋರಿಸ್ತೀನಿ ನೋಡಿ. ಇದು company outlet bunk, Bharat petroleum. ಇದು ಆನಂದ್ ಭವನ್ ಹೋಟೆಲ್ಲು ಲೆಫ್ಟ್ ಸೈಡ್ಗೆ ಇದೆ. A to B Aliyar Anand Bhavan. ಊಟ ಮಾಡ್ಬೋದು. ಇಲ್ಲೇ ಪಾರ್ಕಿಂಗ್ ಇದೆ ನೋಡಿ, ಎಷ್ಟು ದೊಡ್ಡ ಪಾರ್ಕಿಂಗ್ ಇದೆ ಕಂಪ್ನಿ ಔಟ್ಲೆಟ್ದು. ಆರಾಮಾಗಿ ಇಲ್ಲಿ ರೆಸ್ಟ್ ಮಾಡಿಕೊಂಡು ಹೋಗ್ಬೋದು.
ನಿನ್ನೆ ನೈಟು 9 ಗಂಟೆಗೆ ಬಿಟ್ಟಿದ್ದು ನಾನು ಸೋಲಾಪುರ. ಒಬ್ಬನೇ ಸಿಂಗಲ್ ಡ್ರೈವಿಂಗ್, ಒಬ್ಬನೇ ಓಡಿಸಿದ್ದೀನಿ ಗಾಡಿನ. ರಾಜುಂಗೆ 1 ಗಂಟೆಗೆ ಎದ್ದಾಳಿಸ್ದೆ, ಅವನು ಎದ್ದಾಳಲಿಲ್ಲ. ಯಾಕೋ ನಿದ್ದೆ ಜಾಸ್ತಿ, ನಿದ್ದೆ ಜಾಸ್ತಿ ಅಲ್ಲ, ಅವನು ಯಾವುದೋ ಇದರಲ್ಲಿದ್ದ. ಅದು ಎಲ್ಲ ಈ ವಿಡಿಯೋದಲ್ಲಿ ಚರ್ಚೆ ಮಾಡೋದು ಬೇಡ, ಹೇಳ್ತೀನಿ ನಾನು ಯಾವಾಗಾದರೂ ಒಂದು ಸತಿ, ಇಲ್ಲಾಂದರೆ ಈ ವಿಡಿಯೋದಲ್ಲಿ ಹೇಳ್ತೀನಿ ಏನಾಗಿತ್ತು ಅಂತ ಹೇಳಿ. ಅದಕ್ಕೆ ನಾನೇ ಗಾಡಿ ಕೊಟ್ಟಿರಲಿಲ್ಲ ಅವನಿಗೆ, ಮಲ್ಕ ಅಂತ ಹೇಳ್ದೆ. ಅದಕ್ಕೆ ಇವಾಗ ಇಲ್ಲೇ ಮಲಗಿಬಿಟ್ಟು ಒಂದು 2 ಗಂಟೆಗೆ ಇಲ್ಲಾಂದರೆ 3 ಗಂಟೆಗೆ ಅಲಾರಾಮ್ ಇಟ್ಕೊಂಡು ಎದ್ದು ಇಲ್ಲಿಂದ ಹೊರಡ್ತೀನಿ ನಾಮಕಲ್ಗೆ. ಒಂದು 8 ಗಂಟೆಗೆಲ್ಲ ರೀಚ್ ಆಗ್ಬೋದು ನಾನು. ಪಾರ್ಟಿ ಅವ್ನು ಫೋನ್ ಎತ್ತುತ್ತಾ ಇಲ್ಲ ಇವತ್ತು ಸಂಡೇ ಇರೋದ್ರಿಂದ. ಹಾಗಾಗಿ ಒಂದು 9 ಗಂಟೆಗೆ 10 ಗಂಟೆಗೆ ಅವ್ನು ಫೋನ್ 9 ಗಂಟೆ ಮೇಲೇ ಫೋನ್ ತೆಗಿಯೋದು. ಆರಾಮಾಗಿ 9 ಗಂಟೆ ಅಷ್ಟೊತ್ತಿಗೆ ಹೋಗ್ಬೋದು. ಅದಕ್ಕೆ ಇಲ್ಲೇ ಮಲಗ್ತಾ ಇದ್ದೀನಿ ಸ್ನೇಹಿತರೆ. Good night.